ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರ ಮನೇಲೂ ಕೂಡ ಹಬ್ಬ ಆಯಿತು ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಹಬ್ಬದ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ, ಹಾಗಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಆ ಹೂವು ಎಲ್ಲ ಒಂದು ದಿವಸ ಮುಂಚೆನೇ ತೊಗೊಂಬಂದು ಕಟ್ಕೊಂಡು, ತಿಂಡಿ ಎಲ್ಲ ಮನೇಲೇ ಮಾಡ್ಕೊಂಡು, ಚಕ್ಲಿ, ರವೆ ಉಂಡೆ, ಕರ್ಜಿಕಾಯಿ ಎಲ್ಲ. ನಂತರ ನಾವು ನೈಟೇನೆ ಎಲ್ಲ ನೋಡಿ ಈ ಥರ ಬಿಂದಿಗೆಗೆಲ್ಲ ರೆಡಿ ಮಾಡಿಕೊಂಡು ಅಮ್ಮನವ್ರಿಗೆ ಸೀರೆ ಉಡ್ಸೋಣ ಅಂತ. ನಾನು ಕೂಡ ನನ್ನ ಹಸ್ಬೆಂಡು ನನಗೆ ಬರಲ್ಲ ಅಂತ ನಾನು ಕಡ್ಡಿ ಅದನ್ನೆಲ್ಲ ಕಟ್ಕೊಡು ಅಂತ, ಸ್ವಲ್ಪ ಒಬ್ರು ಹೆಲ್ಪಿಗೆ ಬೇಕಲ್ವ, ಹಾಗಾಗಿ ಅವ್ರನ್ನ ಕರ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ತುಂಬಾ ಕೆಲಸ ಅಂತೂ ತುಂಬ ಇದ್ದೇ ಇರುತ್ತೆ, ಎಷ್ಟು ಮಾಡಿದ್ರೂ ಕೂಡ ಸಾಕಾಗೋದೇ ಇಲ್ಲ. ನಾನು ಕೂಡ ಈ ಥರ ಎಲ್ಲ ಬಿಂದಿಗೆಗೆ ಅಲಂಕಾರ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀವಿ. ಅಮ್ಮನವ್ರು ನೋಡಿ ಕೈಯೆಲ್ಲ ಈ ಥರ ಕಟ್ಕೊಳ್ತಾ ಇದ್ದೀನಿ. ಫಸ್ಟು ಒಂದು ಮಣೆಗೆ ತಟ್ಟೆ ಇಟ್ಟು ಅಕ್ಕಿ ಎಲ್ಲ ಹಾಕೋದಕ್ಕೆ ಬೇಕಲ್ವ, ಹಾಗಾಗಿ ಆಮೇಲೆ ಬಿಂದಿಗೆ ಇಟ್ಟು ಅದಕ್ಕೆ ನಾನು ಒಂದು ಬ್ಲೌಸ್ ಪೀಸ್ನ ಕಟ್ಕೊಳ್ತೀನಿ. ನಂತರ ಈ ಥರ ಕೈಯು ಎಲ್ಲ ಕಟ್ಕೊಂಡು ನೋಡಿ ಫೈನಲಿ ಈ ಥರ ಕಟ್ಕೊಳ್ಬೇಕಾಗುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ ಕಟ್ಕೊಂಡಾಗಂತೂ. ಕೈ ಮತ್ತು ಕಾಲು ಅಷ್ಟೇ, ಕಾಲು ಸುಮ್ಮನೆ ಆ ಥರ ಇಟ್ಟಿದ್ದೀನಿ. ಲಾಸ್ಟಲ್ಲಿ ಅದನ್ನು ಸ್ಯಾರಿ ಎಲ್ಲ ಉಡಿಸ್ದಾಗ ಅದನ್ನೆಲ್ಲ ಹೆಂಗೆ ಬೇಕು ಹಂಗೆ ಸೆಟ್ ಮಾಡ್ಕೊಳ್ಬೇಕಾಗುತ್ತೆ. ಫೈನಲಿ ಒಂದು ಹಂತಕ್ಕೆ ಸೀರೆ ಉಡ್ಸಿದ್ದಾಯಿತು. ಈ ಥರ ಎಲ್ಲ ದೇವ್ರ ಮನೇಲೆಲ್ಲ ಕೂರಿಸಿದಾಯಿತು. ಸ್ವಲ್ಪ ಮಟ್ಟಿಗೆಲ್ಲ ಸಾಮಾನೆಲ್ಲ ಇಟ್ಟು ಮನೆ ತುಂಬ ಗಲೀಜು ಗಲೀಜಾಗೆಲ್ಲ ಅಂಟ್ಕೊಂಡ್ಬಿಟ್ಟಿರ್ತೀವಿ. ಎಲ್ಲ ಮನೇಲೂ ಇದೇ ಥರ ಅಂದ್ಕೊಳ್ತೀನಿ. ಹೂವನ್ನು ಕೂಡ ಅಷ್ಟೇ ಮೊದಲೇ ತೊಗೊಂಬಂದು ದಿಂಡೆಲ್ಲ ಹಾಕಿಟ್ಟಿದ್ದಾಗಿತ್ತು. ಈಗ ಹೂವನ್ನು ಕೂಡ ಏರಿಸಿದ್ದು. ತಕ್ಕ ಮಟ್ಟಿಗೆ ಅರ್ಧ ಅಲಂಕಾರ ಆಗಿದೆ. ನಾವಂತೂ ನೈಟೆಲ್ಲ ನಿದ್ದೆನೇ ಮಾಡೋದಿಲ್ಲ. ಫೈನಲಿ ನೋಡಿ ಈ ಥರ ಬಂತು ನಮ್ಮನೆ ವರಮಹಾಲಕ್ಷ್ಮಿ ಪೂಜೆ. ತುಂಬಾ ಚೆನ್ನಾಗಿ ಬಂದಿತ್ತು, ಅಲಂಕಾರನೂ ಕೂಡ ಅಷ್ಟೇ. ನಂತರ ಮುತ್ತೈದೆಯರಿಗೆ ನೋಡಿ ಅರಿಶಿನ ಕುಂಕುಮ ಕೊಡೋಣ ಅಂತ ಬಾಳೆಹಣ್ಣು ಎಲ್ಲ ಈ ಥರ ಜೋಡಿಸಿಟ್ಕೊಂಡು ನನ್ನ ಮಗಳಷ್ಟಾಗಿ ಜೋಡಿಸಿದ್ಲು. ನಾನು ಸಹ ಬೆಳಿಗ್ಗೆನೇ ಪೂಜೆ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಏನಪ್ಪ ಅಂತಂದರೆ ಸಂಜೆಗೆ ನಾವು ಕುಂಕುಮ ಎಲ್ಲ ಕೊಡೋದಕ್ಕೆ 5:30 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ಕೂಡ 10-11 ಗಂಟೆ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಮಾಡ್ಕೊಳ್ಬೇಕಾಗುತ್ತೆಲ್ಲ. ಇದು ಬೆಳಗಿನ ಪೂಜೆ ಆಗಿರುತ್ತೆ. ನಾನು ಕೂಡ ಪೂಜೆ ಎಲ್ಲ ಮುಗಿಸಿ ಅರ್ಚನೆ, ಕುಂಕುಮ ಅರ್ಚನೆ ಮತ್ತು ಪುಷ್ಪಾರ್ಚನೆ ಎಲ್ಲ ಮಾಡಿ ಸ್ವಲ್ಪ ಬುಕ್ಸು ಕತೆ ಓದೋದಿತ್ತು, ಅದನ್ನೆಲ್ಲ ಓದಿದಾಯಿತು. ನಂತರ ಸಂಜೆಗೆ ಮತ್ತೆ ಕುಂಕುಮ ಕೊಡೋಣ ಅಂತ ಹೋಗಿ ಕರೆಯೋಣ ಅಂತ ಸ್ವಲ್ಪ ರೆಡಿ ಆದೆ. ಆದರೂ ಲೇಟೇ ಆಗೋಯಿತು. ನಂತರ ಹೋಳಿಗೆ ಎಲ್ಲ ಮಾಡಿಟ್ಟಿದ್ದಾಗಿತ್ತು. ಬೆಳಗ್ಗೆನೆಲ್ಲ ತಟ್ಟಿಟ್ಬಿಟ್ಟಿದೆ. ಇದಿಷ್ಟು ಹಬ್ಬದ ವಿಡಿಯೋ ಆಗಿರುತ್ತೆ. ಇದಿಷ್ಟು ವಿಡಿಯೋ ವರಮಹಾಲಕ್ಷ್ಮಿ ಹಬ್ಬದ್ದಾಗಿರುತ್ತೆ. ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಪೂಜೆ ಯಾವ ರೀತಿ ಬಂದಿದೆ ಅಂತ ವಿಡಿಯೋ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡದೆ ಕಮೆಂಟ್ ಕೂಡ ಮಾಡಿ ಯಾವ ರೀತಿ ಬಂದಿದೆ ಅಂತ. Thank you.